madhugiri ಅಬಕಾರಿ ವಿಭಾಗದ ವ್ಯಾಪ್ತಿಯ ಮಧುಗಿರಿ ಹಾಗೂ ಕೊರಟಗೆರೆಯಲ್ಲಿ ದಾಖಲಾದ ವಿವಿಧ ಪ್ರಕರಣಗಳಲ್ಲಿ ಜಪ್ತಿಯಾಗಿರುವ ಮದ್ಯ ಹಾಗೂ ಸೇಂದಿಯನ್ನು ಪರಿಸರಕ್ಕೆ ಹಾನಿಯಾಗದಂತೆ ನಾಶಪಡಿಸಲಾಗಿದೆ ಎಂದು ಡಿವೈಎಸ್ಪಿ ದೀಪಕ್ ತಿಳಿಸಿದರು. ತಾಲೂಕಿನ ಕಸಬಾ ವ್ಯಾಪ್ತಿಯ ಮಾಡಗನಹಟ್ಟಿ ಬಳಿ ಇರುವ ಪುರಸಭೆಯ ಕಸ ವಿಲೇವಾರಿ ಘಟಕದಲ್ಲಿ ಅಧಿಕಾರಿಗಳ ಸಮ್ಮುಖದಲ್ಲಿ ಮದ್ಯ ಹಾಗೂ ಸೇಂದಿ ನಾಶಪಡಿಸಿ ಮಾತನಾಡಿದ ಅವರು, ಅಬಕಾರಿ ಉಪ ಆಯುಕ್ತರ ಆದೇಶದಂತೆ ಮಧುಗಿರಿ ವಲಯ ವ್ಯಾಪ್ತಿಯಲ್ಲಿ ಪೊಲೀಸ್ ಹಾಗೂ ಅಬಕಾರಿಯಲ್ಲಿ ವಿವಿಧ 14 ಪ್ರಕರಣಗಳಲ್ಲಿ ಜಪ್ತಿಯಾದ 1110 ಲೀಟರ್ ಸೇಂದಿ, 36 ಲೀಟರ್ ಎಂಎಲ್, 32 ಲೀಟರ್ ಬಿಯರ್, ಅದೇ ರೀತಿ ಕೊರಟಗೆರೆ ವಲಯ ವ್ಯಾಪ್ತಿಯಲ್ಲಿ ದಾಖಲಾದ 3 ಪ್ರಕರಣಗಳಲ್ಲಿ 147 ಲೀಟರ್ ಬಿಯರ್ ಹಾಗೂ 3 ಲೀಟರ್ ಐಎಂಎಲ್ ಎಲ್ಲವನ್ನು ನಾಶಪಡಿಸಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಅಬಕಾರಿ ನಿರೀಕ್ಷಕರಾದ ನಾಗರಾಜು, ಶ್ರೀಲತಾ, ಎಎಸ್ಬಿಎಸ್ ಡಿಪೋ ಮ್ಯಾನೇಜರ್ ವೀರಾರೆಡ್ಡಿ, ಅಬಕಾರಿ ಉಪ ನಿರೀಕ್ಷಕರಾದ ಮನು, ಪ್ರಭಾಕರ್, ತಾಲೂಕು ಕಂದಾಯ ನಿರೀಕ್ಷಕ ನಾಗೇಶ್ ಹಾಗೂ ಸಿಬ್ಬಂದಿಗಳಾದ ರಾಜೇಶ್, ರಮೇಶ್, ಜಗದೀಶ್, ಅಮೀರ್, ತೌಸೀಫ್, ಮಂಜುಳಾ ಮತ್ತಿತರರು ಹಾಜರಿದ್ದರು.
ಏ ಬರ್ರಪ್ಪ.
ಅಲ್ಲ, ಇದು ಸೀಲ್ ಆಗಿದೆ ಅದು.
ಒಳ ಹಾಕು, ಒಳಗಾಕು, ಅಲ್ಲೇ ಒಳ ಹಾಕು. ಡೌನ್ ಗೀಡು ಹೋಗುತ್ತೆ.
ಏ ಬರ್ರೋ ಇವ್ರೆ.
ಅಲ್ಲಿ ಅದು ಇದಾಯ್ತು.
ಫೋಟೋ ತಕ್ಕಂತಾರೆ ಅವರು.
ಉಪಾಯುಕ್ತರು ತುಮಕೂರು ಜಿಲ್ಲೆ ರವರ ಆದೇಶದಂತೆ ಮಧುಗಿರಿ ಉಪವಿಭಾಗ ವ್ಯಾಪ್ತಿಯ ಮಧುಗಿರಿ ವಲಯ ವ್ಯಾಪ್ತಿಯಲ್ಲಿ ವಿವಿಧ ವಿವಿಧ 14 ಪ್ರಕರಣಗಳು ಪೊಲೀಸ್ ಹಾಗೂ ಅಬಕಾರಿ ಇಲಾಖೆಯಿಂದ ದಾಖಲಾದಂಥ ಪ್ರಕರಣಗಳಲ್ಲಿ ಜಪ್ತಾದಂಥ 1110 ಲೀಟ್ರ್ ಸೇಂದಿ, 36 ಲೀಟ್ರ್ IML ಹಾಗೂ 32 ಲೀಟ್ರ್ ಬೀರ್. ಅದೇ ರೀತಿ ಕೊರಟಗೆರೆ ವಲಯ ವ್ಯಾಪ್ತಿಯಲ್ಲಿ ದಾಖಲಾದಂಥ ಮೂರು ಪ್ರಕರಣಗಳಲ್ಲಿ 1147 ಲೀಟರ್ ಬೀರು ಹಾಗೂ 3 ಲೀಟರ್ IML ಇಂದು ಎಲ್ಲರ ಸಮಕ್ಷಮ ಪರಿಸರಕ್ಕೆ ಹಾನಿಯಾಗದಂತೆ ನಾಶಪಡಿಸಲಾಗಿರುತ್ತದೆ.
ಕೊರಟಗೆರೆದು ಇವತ್ತೇ ಮಾಡಿದ್ದೀರಾ ಸರ್?
ಹೌದು, ಎರಡು ಇಲ್ಲಿ.